ಬಂಧುಗಳೇ, ನಾವು ನೀವು ಎಷ್ಟು ಪುಣ್ಯ ಮಾಡಿದ್ದೇವೆ ಗೊತ್ತೇ? ಸುಮಾರು 140 ವರ್ಷಗಳ ನಂತರ ಅತ್ಯಂತ ಪವಿತ್ರ ಹಾಗೂ ಪುಣ್ಯಕರವಾದ ಘಟನೆಗೆ ಸಾಕ್ಷಿಯಾಗುತ್ತಿದ್ದೇವೆ. ನೋಡುವ ಹಾಗೂ ಕೇಳುವ ಭಾಗ್ಯದಿಂದಲೇ 100 ಜನ್ಮದ ಪುಣ್ಯ ಗಳಿಸುವ ಅವಕಾಶ ಈ ಮಹಾ ಕುಂಭಮೇಳ. ಒಂದು ವೇಳೆ ಭಾಗವಹಿಸಲು ಸಿಕ್ಕರೆ ನಮ್ಮ ನಿಮ್ಮಷ್ಟು ಪುಣ್ಯಶಾಲಿಗಳು ಇಲ್ಲವೇ ಇಲ್ಲ. ಇಂತಹ ಮಹಾನ್ ಪುಣ್ಯಕರವಾದ ಈ ಕುಂಭಮೇಳದ ಕುರಿತಾದ ಈ ಮಾಹಿತಿ ಬಹುಶಃ ನಿಮಗೆ ಮತ್ತೆಲ್ಲಿಯೂ ಸಿಗಲಾರದು. ನಾವು ನೀವು ನೋಡೇ ಇರದ ನಾಗಾ ಸಾಧುಗಳು, ಅಘೋರಿಗಳು, ನಿರ್ಮೋಹಿಗಳು, ನಿರ್ವಾಣಿಗಳು, ದಿಗಂಬರ ಅಖಾಡದಂತಹ ಅನೇಕ ಅಖಾಡಗಳ ಮಹಾ ಮಹಾ ತಪಸ್ವಿಗಳು ಹುಡುಕಿ ಹುಡುಕಿ ಬರ್ತಾರೆ. ನೋಡಿ ಕೃತಾರ್ಥರಾಗೋ ಭಾಗ್ಯ ನಮ್ಮದಲ್ಲವೇ? ಕುಂಭಮೇಳದ ಬಗ್ಗೆ ನಿತ್ಯ ಕೇಳುವ ನೋಡುವ ನಾವು ಅದನ್ನು ಯಾಕಾದರೂ ಆಚರಿಸುತ್ತಾರೆ? ಅದರ ಹಿನ್ನೆಲೆ ಏನು? ಅದು ಉತ್ತರ ಭಾರತದಲ್ಲೇ ಏಕೆ ಆಚರಿಸಲಾಗುತ್ತೆ? ನಮ್ಮಲ್ಲಿ ಏಕಿಲ್ಲ? ಇಂತಹ ಹಲವಾರು ಪ್ರಶ್ನೆಗಳು ನಮ್ಮ ಮನಸ್ಸಲ್ಲಿ ಸಹಜವಾಗಿ ಏಳುತ್ತವೆ. ಈ ಕುರಿತಾದ ಸಾಕಷ್ಟು ಅಧ್ಯಯನದ ನಂತರ ನಿಮ್ಮ ಮುಂದೆ ಈ ವಿಡಿಯೋ ತಂದಿಡುತ್ತಿದ್ದೇವೆ. ಈ ಮಾಹಿತಿಯನ್ನು ಅಂತ್ಯದವರೆಗೂ ನೋಡಿ, ನಿಮಗೆ ಆಶ್ಚರ್ಯಕರವಾದ ಹಾಗೂ ಮಂಗಳಕರವಾದ ಮಾಹಿತಿ ಖಂಡಿತ ಸಿಗುತ್ತದೆ. ಕುಂಭಮೇಳದ ಮೊದಲ ಲಿಖಿತ ಪುರಾವೆಯನ್ನು ಭಗವತ್ ಪುರಾಣದಲ್ಲಿ ಉಲ್ಲೇಖಿಸಲಾಗಿದೆ. ಕುಂಭಮೇಳದ ಮತ್ತೊಂದು ಲಿಖಿತ ಪುರಾವೆಯನ್ನು ಹರ್ಷವರ್ಧನನ ಆಳ್ವಿಕೆಯ ಸಮಯದಲ್ಲಿ ಭಾರತಕ್ಕೆ ಭೇಟಿ ನೀಡಿದ ಚೀನಿ ಪ್ರವಾಸಿ ಹು ಎನ್ ಸಾಂಗ್ ಕೃತಿಯಲ್ಲಿ ಉಲ್ಲೇಖಿಸಲಾಗಿದೆ. ಅಲ್ಲದೆ ಸಮುದ್ರ ಮಥನದ ಬಗ್ಗೆ ಭಾಗವತ ಪುರಾಣ, ವಿಷ್ಣು ಪುರಾಣ, ಮಹಾಭಾರತ ಮತ್ತು ರಾಮಾಯಣದಲ್ಲೂ ಉಲ್ಲೇಖಿಸಲಾಗಿದೆ. ಕುಂಭಮೇಳವು ಕುಂಭ ಮತ್ತು ಮೇಳ ಎಂಬ ಎರಡು ಪದಗಳಿಂದ ಕೂಡಿದೆ. ಕುಂಭ ಎಂದರೆ ಮಡಿಕೆ ಎಂದರ್ಥ. ಮೇಳ ಅಂದರೆ ಜಾತ್ರೆ, ಸೇರುವಿಕೆ, ಸಂಗ್ರಹಿಸುವುದು ಎಂದೇ ಅರ್ಥ. ಹಾಗಾದರೆ ಮಡಿಕೆಗೂ ಈ ಜಾತ್ರೆಗೂ ಇರುವ ಸಂಬಂಧ ಏನು ಎಂದು ನಾವು ಪೌರಾಣಿಕ ಹಿನ್ನೆಲೆ ನೋಡೋಣ ಬನ್ನಿ. ಪುರಾಣಗಳೆಂದು ಕರೆಯಲ್ಪಡುವ ಪುರಾತನ ವೈದಿಕ ಗ್ರಂಥಗಳಲ್ಲಿ ವಿವರಿಸಿರುವಂತೆ ದೇವತೆಗಳು ಮತ್ತು ರಾಕ್ಷಸರು ಹೋರಾಡಿದ ಅಮೃತ ಪಾತ್ರೆಯಿಂದ ಕುಂಭ ಎಂಬ ಹೆಸರು ಬಂದಿದೆ. ಕುಂಭಮೇಳದ ಇತಿಹಾಸವು ಪುರಾಣ ಕಥೆಗಳಲ್ಲಿ ತಿಳಿಸಿರುವಂತೆ ಹಿಂದೆ ದೇವೇಂದ್ರನ ಗರ್ವದಿಂದಾಗಿ ದೂರ್ವಾಸ ಮುನಿಗಳ ಶಾಪ ನೀಡಿದ ಕಾರಣ ಅನಿವಾರ್ಯವಾಗಿ ಸಮುದ್ರ ಮಥನ ಮಾಡಬೇಕಾಗಿ ಬರುತ್ತದೆ. ಆಗ ಕ್ಷೀರಸಾಗರದಲ್ಲಿ ಮಂದಾರ ಪರ್ವತವನ್ನು ಕಡೆಯಲು ದೇವತೆಗಳು ಮತ್ತು ರಾಕ್ಷಸರು ಒಟ್ಟಾಗಿ ಕಾರ್ಯವನ್ನು ಪೂರ್ಣಗೊಳಿಸಲು ಒಪ್ಪಿಕೊಂಡರು. ಆಗ ಹಾಲಾಹಲ ವಿಷವೂ ಸೇರಿದಂತೆ ಅನೇಕ ವಸ್ತುಗಳು ಉದ್ಭವಿಸಿದವು. ಕ್ಷೀರಸಾಗರದ ಮಥನವು ವಿಷವನ್ನು ಉಂಟು ಮಾಡಿದಾಗ ಅದನ್ನು ಭಗವಾನ್ ಶಿವನು ಜಗತ್ತಿನ ಕಲ್ಯಾಣಕ್ಕಾಗಿ ಕುಡಿದನು. ವರ್ಷಗಳ ನಂತರ ಅನೇಕ ಅಡೆತಡೆಗಳನ್ನು ದಾಟಿದ ನಂತರ ಧನ್ವಂತರಿಯು ತನ್ನ ಕೈಯಲ್ಲಿ ಅಮರತ್ವದ ಅಮೃತದೊಂದಿಗೆ ಕಾಣಿಸಿಕೊಂಡ. ಅದನ್ನು ಪಡೆಯಲು ದೇವತೆಗಳು ಮತ್ತು ಅಸುರರಿಗೂ ಬಹಳಷ್ಟು ಹೋರಾಟ ನಡೆಯಿತು. ರಾಕ್ಷಸರಿಂದ ಅಮೃತವನ್ನು ಕಾಪಾಡಲು ದೇವತೆಗಳು ಆ ಅಮೃತದ ಮಡಿಕೆಯನ್ನು ಹಿಡಿದುಕೊಂಡು ಓಡತೊಡಗಿದರು. ರಾಕ್ಷಸರು ಅನೇಕ ದಿನಗಳವರೆಗೆ ದೇವತೆಗಳನ್ನು ಬೆನ್ನಟ್ಟಿದರು. ಈ ಸಮಯದಲ್ಲಿ ಕುಂಭದ ಹನಿಗಳು ಪ್ರಯಾಗ್, ಹರಿದ್ವಾರ, ಉಜ್ಜಯಿನಿ ಮತ್ತು ನಾಸಿಕ್ 4 ಸ್ಥಳಗಳಲ್ಲಿ ಬಿದ್ದವು. ಅಂದಿನಿಂದ ಈ 4 ಸ್ಥಳಗಳು ಅತೀಂದ್ರಿಯ ಶಕ್ತಿಯನ್ನು ಪಡೆದುಕೊಂಡಿವೆ ಎಂದು ನಂಬಲಾಗಿದೆ. ನಂತರ ಬೃಹಸ್ಪತಿ, ಸೂರ್ಯ, ಶನಿ ಮತ್ತು ಚಂದ್ರ ಎಂಬ 4 ದೇವರುಗಳಿಗೆ ಅದರ ಸುರಕ್ಷತೆಯನ್ನು ಒಪ್ಪಿಸುವುದರೊಂದಿಗೆ ದೇವತೆಗಳು ಬಲವಂತವಾಗಿ ಮಡಿಕೆಯನ್ನು ನಿಲ್ಲಿಸಿದರು. ಕುಂಭಕ್ಕಾಗಿ ಅಂದರೆ ದೇವರು ಮತ್ತು ರಕ್ಕಸರ ನಡುವೆ ಪವಿತ್ರ ಮಡಿಕೆಗಾಗಿ ಹೋರಾಟವು 12 ದೈವಿಕ ದಿನಗಳ ಕಾಲ ಮುಂದುವರೆಯಿತು. ಇದು ಮಾನವರ ಲೆಕ್ಕದಲ್ಲಿ 12 ವರ್ಷಗಳಷ್ಟು ದೀರ್ಘವಾಗಿರುತ್ತದೆ ಎಂದು ಪರಿಗಣಿಸಲಾಗಿದೆ. ಅದಕ್ಕಾಗಿಯೇ ಕುಂಭಮೇಳವನ್ನು 12 ವರ್ಷಗಳಿಗೊಮ್ಮೆ ಆಚರಿಸಲಾಗುತ್ತದೆ ಮತ್ತು ಪ್ರಯಾಗ್ರಾಜ್, ಹರಿದ್ವಾರ, ಉಜ್ಜಯಿನಿ ಮತ್ತು ನಾಸಿಕ್ ಈ ಪವಿತ್ರ ಸ್ಥಳಗಳಲ್ಲಿ ಮೇಳ ಅಂದರೆ ಜಾತ್ರೆ ನಡೆಯುತ್ತದೆ. ಈ ಅವಧಿಯಲ್ಲಿ ನದಿಗಳು ಅಮೃತವಾಗಿ ಮಾರ್ಪಟ್ಟವು ಎಂದು ಹೇಳಲಾಗುತ್ತೆ ಮತ್ತು ಅದರಿಂದ ಪ್ರಪಂಚಾದ್ಯಂತ ಹಲವಾರು ಯಾತ್ರಿಕರು ಕುಂಭಮೇಳಕ್ಕೆ ಭೇಟಿ ನೀಡುತ್ತಾರೆ. ತಮ್ಮ ಪಾಪಗಳನ್ನು ಕಳೆದುಕೊಂಡು ಶುದ್ಧತೆ ಮತ್ತು ಅಮರತ್ವದ ಸ್ನಾನ ಮಾಡುತ್ತಾರೆ. ಕುಂಭಮೇಳವು ವಿಶ್ವದ ಅತಿದೊಡ್ಡ ಧಾರ್ಮಿಕ ಮತ್ತು ಸಾಂಸ್ಕೃತಿಕವಾಗಿ ಮನುಷ್ಯರು ಸೇರುವ ಕಾರ್ಯಕ್ರಮವಾಗಿದೆ. 48 ದಿನಗಳ ಅವಧಿಯಲ್ಲಿ ಕೋಟ್ಯಾಂತರ ಯಾತ್ರಿಕರು ಪವಿತ್ರ ನದಿಗಳಲ್ಲಿ ಸ್ನಾನ ಮಾಡುತ್ತಾರೆ. ಪ್ರಪಂಚಾದ್ಯಂತ ಭಕ್ತರು, ಮುಖ್ಯವಾಗಿ ಸಾಧುಗಳು, ಸಾಧ್ವಿಗಳು, ತಪಸ್ವಿಗಳು, ಯಾತ್ರಿಕರು ಮುಂತಾದವರು ಈ ಮೇಳದಲ್ಲಿ ಭಾಗವಹಿಸುತ್ತಾರೆ. ಹಿಂದೂ ಪುರಾಣಗಳ ಪ್ರಕಾರ ಕುಂಭಮೇಳವು ಒಂದು ಪ್ರಮುಖ ಮತ್ತು ಧಾರ್ಮಿಕ ಹಬ್ಬವಾಗಿದೆ. ಇದನ್ನು 12 ವರ್ಷಗಳ ಅವಧಿಯಲ್ಲಿ 4 ಬಾರಿ ಆಚರಿಸಲಾಗುತ್ತದೆ. ಹಬ್ಬದ ಸ್ಥಳವು ಪವಿತ್ರ ನದಿಗಳ ದಡದಲ್ಲಿರುವ 4 ಯಾತ್ರಾ ಸ್ಥಳಗಳ ನಡುವೆ ಇರುತ್ತದೆ. ಈ ಸ್ಥಳಗಳು ಉತ್ತರಾಖಂಡದ ಗಂಗಾ ನದಿಯ ಹರಿದ್ವಾರ, ಮಧ್ಯಪ್ರದೇಶದ ಶಿಪ್ರಾ ನದಿಯ ಉಜ್ಜಯಿನಿ, ಗೋದಾವರಿ ನದಿಯ ನಾಸಿಕ್ ಮತ್ತು ಉತ್ತರ ಪ್ರದೇಶದ ಗಂಗಾ, ಯಮುನಾ ಮತ್ತು ಸರಸ್ವತಿ ಮೂರೂ ನದಿಗಳ ಸಂಗಮದಲ್ಲಿರುವ ಪ್ರಯಾಗ್ರಾಜ್ ಆಗಿದೆ. ಕುಂಭಮೇಳದಲ್ಲಿ 4 ವಿಧಗಳಿವೆ. ಅವು ಕುಂಭಮೇಳ, ಇದು ಪ್ರತಿ 4 ವರ್ಷಗಳಿಗೊಮ್ಮೆ ಸಂಭವಿಸುತ್ತದೆ. ಇದು 4 ಸ್ಥಳಗಳಾದ ಹರಿದ್ವಾರ, ಪ್ರಯಾಗ್ರಾಜ್, ಉಜ್ಜಯಿನಿ ಮತ್ತು ನಾಸಿಕ್ಗಳ ಪೈಕಿ ಒಂದು ನಗರದಲ್ಲಿ ನಡೆಯುತ್ತದೆ. ಲಕ್ಷಾಂತರ ಭಕ್ತರು ಮತ್ತು ಸಂತರು ಪಾಪಗಳಿಂದ ಮುಕ್ತಿ ಪಡೆಯಲು ಪವಿತ್ರ ನದಿಗಳ ಸಂಗಮದಲ್ಲಿ ಸ್ನಾನ ಮಾಡುತ್ತಾರೆ. ಅರ್ಧ ಕುಂಭಮೇಳ. ಈ ಅರ್ಧ ಕುಂಭಮೇಳವು ಪ್ರತಿ 6 ವರ್ಷಗಳಿಗೊಮ್ಮೆ ನಡೆಯುತ್ತದೆ ಮತ್ತು ಪ್ರಯಾಗ್ರಾಜ್ ಮತ್ತು ಹರಿದ್ವಾರಗಳಲ್ಲಿ ನಡೆಯುತ್ತದೆ. ಪೂರ್ಣ ಕುಂಭಮೇಳ 12 ವರ್ಷಗಳಿಗೊಮ್ಮೆ ಪೂರ್ಣ ಕುಂಭಮೇಳವು ನಡೆಯುತ್ತದೆ. ಇದು ಪ್ರಯಾಗ್ರಾಜ್ ಸಂಗಮದ ದಡದಲ್ಲಿ ನಡೆಯುತ್ತದೆ. ಪ್ರಯಾಗ್ರಾಜ್ನಲ್ಲಿ ನಡೆಯುವ ಕುಂಭವು ವಿಶೇಷ ಮಹತ್ವವನ್ನು ಹೊಂದಿದೆ. ಏಕೆಂದರೆ ಗ್ರಹಗಳ ಶುಭ ಜೋಡಣೆಯ ಆಧಾರದ ಮೇಲೆ ಕುಂಭಮೇಳದ ದಿನಾಂಕವನ್ನು ನಿರ್ಧರಿಸಲಾಗುತ್ತದೆ. ಈ ಅವಧಿಯಲ್ಲಿ ಲಕ್ಷಾಂತರ ಹಿಂದೂಗಳು ಪವಿತ್ರ ಸ್ನಾನ ಮಾಡುತ್ತಾರೆ. ಮಹಾಕುಂಭ 12 ಪೂರ್ಣ ಕುಂಭ ಮೇಳಗಳ ನಂತರ 144 ವರ್ಷಗಳಿಗೊಮ್ಮೆ ಮಹಾಕುಂಭ ಮೇಳ ನಡೆಯುತ್ತದೆ. ಇದು ಪ್ರಯಾಗ್ರಾಜ್ನಲ್ಲಿ ಮಾತ್ರ ನಡೆಯುತ್ತದೆ. ಈ ಅಪರೂಪದ ಘಟನೆಗೆ ಹೆಚ್ಚು ಮಹತ್ವವಿದ್ದು ಮಹಾಕುಂಭದ ಸಮಯದಲ್ಲಿ ಸ್ನಾನಕ್ಕೆ ವಿಶೇಷ ಪ್ರಾಮುಖ್ಯತೆಯನ್ನು ನೀಡುತ್ತಾರೆ. ಸದ್ಯ ಪ್ರಯಾಗ್ರಾಜ್ನಲ್ಲಿ ನಡೆಯುತ್ತಿರುವ ಕಾರ್ಯಕ್ರಮವೇ ಇದಾಗಿದೆ. ಇದು 4 ಗ್ರಹಗಳ ಅಪರೂಪದ ಸಂಯೋಜನೆಯಾಗುತ್ತಿರುವ ಹಿನ್ನೆಲೆಯಲ್ಲಿ 144 ವರ್ಷಗಳ ಬಳಿಕ ಈ ಕುಂಭಮೇಳ ನಡೆಯುತ್ತಿದೆ. ಕುಂಭಮೇಳದ ಸ್ಥಳ ಮತ್ತು ದಿನಾಂಕವನ್ನು ನಿರ್ಧರಿಸಲು ಜ್ಯೋತಿಷಿಗಳು ಮತ್ತು ವಿವಿಧ ಆಕಾರಗಳ ನಾಯಕರು ಭೇಟಿಯಾಗಿ ಗುರು ಮತ್ತು ಸೂರ್ಯನ ಸ್ಥಾನವನ್ನು ಪರಿಶೀಲಿಸುತ್ತಾರೆ. ಗುರು ಮತ್ತು ಸೂರ್ಯ ಇಬ್ಬರೂ ಹಿಂದೂ ಜ್ಯೋತಿಷ್ಯದಲ್ಲಿ ಪ್ರಮುಖ ಗ್ರಹಗಳಾಗಿವೆ ಮತ್ತು ಕುಂಭಮೇಳದ ಸಮಯ ಮತ್ತು ಸ್ಥಳವನ್ನು ಅವುಗಳ ಸ್ಥಾನಗಳ ಆಧಾರದ ಮೇಲೆ ನಿರ್ಧರಿಸಲಾಗುತ್ತದೆ. ಈ ಬಾರಿ ನಡೆಯುತ್ತಿರುವ ಕುಂಭಮೇಳದಲ್ಲಿ ಸುಮಾರು 45 ಕೋಟಿಗೂ ಅಧಿಕ ಮಂದಿ ಪುಣ್ಯ ಸ್ನಾನ ಮಾಡುವ ನಿರೀಕ್ಷೆ ಇದೆ. 44 ದಿನಗಳ ಕಾಲ ನಡೆಯುವ ಮಹಾ ಕುಂಭಮೇಳ 2025 ಜನವರಿ 13ರಂದು ಮಕರ ಸಂಕ್ರಾಂತಿಯಿಂದ ಪ್ರಾರಂಭವಾಗಿ ಫೆಬ್ರವರಿ 26ರಂದು ಮಹಾಶಿವರಾತ್ರಿಯಂದು ಮುಕ್ತಾಯಗೊಳ್ಳುತ್ತದೆ. ಬಂಧುಗಳೇ, ಸಾಂಪ್ರದಾಯಿಕವಾಗಿ, ಪೌರಾಣಿಕವಾಗಿ ಹಾಗೂ ವೈಜ್ಞಾನಿಕವಾಗಿ ಅತ್ಯಂತ ಮಹತ್ವಪೂರ್ಣವಾದ ಈ ಮಹಾಕುಂಭದ ಹಿನ್ನೆಲೆ ನಿಮಗೆ ಇಷ್ಟವಾಯಿತು ಎಂದು ಭಾವಿಸಿದ್ದೇನೆ. ಇಂತಹುದೇ ವಿಷಯಗಳಿಗಾಗಿ ನಮ್ಮ ಮಯ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ವಿಡಿಯೋವನ್ನು ಬಂಧುಗಳಿಗೂ ಸ್ನೇಹಿತರಿಗೂ ಶೇರ್ ಮಾಡಿ ಎಂದು ಕೇಳಿಕೊಳ್ಳುತ್ತೇನೆ. ಧನ್ಯವಾದಗಳು.